ಮದುವೆಗೆ ಬಂದಿರೋದು ಕುಂದಾಪುರಕ್ಕೆ.
Congratulation brother.
Fresh water ಅಂದರೆ ನಾನು ನಿಮ್ಗೆ ತೋರಿಸಿ, ನೀವೇ ನೋಡ್ಬೋದು. The bore water.
ಹಾಕಿಲ್ಲ ಇದು.
ಹಾಂ ಹಾಂ
ತಿಂದ್ರೆಲ್ಲ ಹೊಟ್ಟೆ ನೋವು ಮತ್ತು ಗ್ಯಾಸ್ಟ್ರಿಕ್ ಎಲ್ಲ.
ಆಗಲ್ಲ. The Mangaluru cap owner Sushilamma aunty ಮತ್ತು ಇವರು ನವೀನ್ ಅಣ್ಣ ಮತ್ತು ನಾಗರಾಜ್ ಅಣ್ಣ.
ಮದುವೆ ಹುಡುಗ ಆಯಣ್ಣಿ.
ಸ್ಪೆಷಲ್ ಅಂದರೆ ಇದು ಖುದ್ದಾಗಿ ನಮ್ಮ ಓನರ್ ಅಂಕಲೇ ಮಾಡಿರೋದು. ಅವ್ರ ಅಡುಗೆ ಅಂತೂ ಸಕ್ಕದಾಗಿ ಮಾಡ್ತಾರೆ. ಸೊ ಇವತ್ತು chicken 65, chicken sambar with red boiled rice, ಅಂದರೆ ಕುಚ್ಲಕ್ಕಿ. ಮಂಗಳೂರಲ್ಲಿ ನೆನ್ನೆ ಸ್ಟೇ ಆಗಿ ಇವತ್ತು ಕುಂದಾಪುರಕ್ಕೆ ಹೋಗ್ಬೇಕಿತ್ತು ಮದುವೆಗೆ. ಸೊ ಎಲ್ಲರೂ ರೆಡಿಯಾಗಿ ಮಂಗಳೂರು ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋದ್ರಿ. ಸೊ ಅಲ್ಲಿಂದ KSRTC bus ಸಿಕ್ತು ನಮಗೆ ಕುಂದಾಪುರಕ್ಕೆ. ಸೊ ಮಂಗಳೂರಿಂದ ಕುಂದಾಪುರ 1 ಅವರು. ಮದುವೆ ಇದ್ದಿದ್ದು ಕುಂದಾಪುರದಲ್ಲಿ, ಬಟ್ ಪ್ರಾಪರ್ ಕುಂದಾಪುರದಲ್ಲ. ಕುಂದಾಪುರದಿಂದ ಬಾರ್ಕೂರ್ಗೆ ಹೋಗಿ ಬಾರ್ಕೂರಿಂದ 8 ಕಿಲೋಮೀಟರು ಚೌಟ್ರಿ. ಫೈನಲಿ ರೀಚ್ ಆದ್ರಿ ಚೌಟ್ರಿಗೆ. ಫೋಟೋಸ್ ಎಲ್ಲ ತೊಗೊಂಡು ಊಟಕ್ಕೆ ಹೋದ್ರಿ. ಯೂಶ್ವಲಿ ಬೆಂಗಳೂರು ಸೈಡ್ ಮೊದಲೆಲ್ಲ ಬಾಳೆ ಎಲೆನ ಹಾರಿಜೆಂಟಲಲ್ಲಿ ಇಕ್ತಾರೆ, ಬಟ್ ಮಂಗಳೂರು ಸೈಡಲ್ಲಿ ಬಾಳೆ ಎಲೆನ ವರ್ಟಿಕಲಲ್ಲಿ ಇಕ್ತಾರೆ ಊಟಕ್ಕೆ. ಸೊ ಯಾಕೆ ಅಂತೆಲ್ಲ ಕೇಳ್ಬಿಡಿ, ನನಗೂ ಗೊತ್ತಿಲ್ಲ. ಹೊಟ್ಟೆ ತುಂಬ ಹಸಿತಾಯಿತು, ಹೆಂಗಾನ ಇಟ್ಕೊಂಡು ಊಟ ಹಾಕಿದ್ರೆ ಸಾಕಪ್ಪ ಅಂತಿದ್ದೆ, ಯಾಕಂದರೆ ಸಖತ್ ಹೊಟ್ಟೆ ಹಸಿತಿತ್ತು. ಊಟ ಮುಗಿಸ್ಕೊಂಡು ನಾವು ಅಲ್ಲೇ ಸ್ಟೇ ಆದ್ವಿ. ನಮಗೆ ಟ್ರೈನ್ 8:30ಆಗಿತ್ತು ರಾತ್ರಿ. ಸೊ ಇನ್ನೂ ಟೈಮ್ 2 ಗಂಟೆ ಆಗಿತ್ತು, ಇನ್ನೂ ಬೇಜಾನ್ ಟೈಮ್ ಇತ್ತು ಅಂದ್ಬಿಟ್ಟು ನಾವು ಅಲ್ಲೇ ಸ್ಟೇ ಆದ್ರಿ. ಮದುವೆ ಆಗ್ತಿರೋ ಅಣ್ಣ ಬಂದು ನಮ್ಮ ಅಣ್ಣ ಕ್ಲೋಸ್ ಫ್ರೆಂಡ್. ಮೊದಲು ನಾವು ಅವ್ರ ಮನೇಲಿ ರೆಂಟಲ್ಲಿ ಇದ್ದಿದ್ದು. ಸೊ ಅವಾಗಿಂದ ಆ ಅಣ್ಣ ನನಗೆ ಗೊತ್ತು. And one of the best owner ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕಂದರೆ ನಮ್ಮ ಓನರ್ ಆಂಟಿ, ಓನರ್ ಅಂಕಲ್ ಅಥವಾ ಈ ಅಣ್ಣ ಆಗಿರ್ಬೋದು, ಎಲ್ಲರೂ ಫುಲ್ ಚಿಲ್ಲಾಗಿದ್ರು and they are very friendly. ನಾವು ಮಂಗಳೂರಿಗೆ 2 ದಿವಸ ಪ್ಲ್ಯಾನ್ ಮಾಡಿದ್ದು. ಫಸ್ಟ್ ಡೇ ಮಂಗಳೂರಲ್ಲಿ, ಸೆಕೆಂಡ್ ಡೇ ಕುಂದಾಪುರದಲ್ಲಿ. ಅಂದರೆ ಟ್ರಿಪ್ ಪ್ಲಸ್ ಮ್ಯಾರೇಜ್. ಸೊ
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಟ್ರಿಪ್ ಅಂದರೆ ನಿನ್ನೆ ಒಂದಿನ ಟ್ರಿಪ್ ಏನಿಲ್ಲ. ಸೊ ಸ್ಟೇ ಆಗಿ ಅಲ್ಲಿ ಇರೋ ಸ್ವಲ್ಪ ದೇವಸ್ಥಾನ ಮತ್ತು ಬೀಚ್ ಕವರ್ ಮಾಡಿದ್ವಿ. ಒಂದೇ ಹೋಗಿದ್ದು, ಏನು ಜಾಸ್ತಿ ಹೋಗಿಲ್ಲ. ಆ್ಯಂಡ್ ಸೆಕೆಂಡ್ ಡೇ ಮೇನ್ ನಾವು ಬಂದಿದ್ದೆ ಮದುವೆಗೆ, ಕುಂದಾಪುರದ ಮದುವೆಗೆ. ಹೆಂಗೋ ಈ ಕಡೆ ಬಂದಿದ್ದೀವಿ, ಇಲ್ಲಿರೋ ಜಾಗ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ನಾವು ಇನ್ನೊಂದು ವಾರ ತಗೊಂಡಿಲ್ಲ, 2 ದಿವಸ. ಒಂದು ದಿವಸ ಮಂಗಳೂರಲ್ಲಿ, 2 ದಿವಸ ಕುಂದಾಪುರದಲ್ಲಿ. ಸೊ ನಿನ್ನೆ ಆಯಿತು ಮಂಗಳೂರಲ್ಲಿ. ಸೊ ಇವತ್ತು ಬೆಳಗ್ಗೆ ಕುಂದಾಪುರಕ್ಕೆ ಬಂದ್ರಿ, ಬಂದು ಮ್ಯಾರೇಜೆಲ್ಲ ಮುಗಿಸ್ಕೊಂಡ್ರಿ. ಈಗ ಅವರು ನಾವು ಲೈಕ್ ಮದುವೆಗೆ ಹೋಗಿರಲ್ಲ, ಅಣ್ಣ ಅವರು ಮನೇಲೇ ಸ್ಟೇ ಆಗಿದ್ದೀವಿ. ಸೊ ಸಂಜೆ ನಮಗೆ ಕುಂದಾಪುರದಿಂದನೇ ಟ್ರೈನ್ ಇದೆ. ಸೊ ಅಲ್ಲಿವರೆಗೂ ಏನು ಮಾಡೋದು, ಈ ಬಿಸಿಲಲ್ಲಿ ಇನ್ನೂ ತಿರ್ಗಾಕಂತೂ ಆಗಿಲ್ಲ, ನಿನ್ನೆನೇ ಎನರ್ಜಿ ಆಗೋಗಿತ್ತು. ಸೊ ರೆಸ್ಟ್ ತೊಗೊಳೋಣ ಅಂತ ಅಂದ್ಬಿಟ್ಟು ಅಣ್ಣ ಮನೇಲಿ ಸ್ಟೇ ಆಗಿದ್ದೀವಿ. ನೋಡ್ಬೋದು, ನಾನು ಅವ್ರ ತೋಟದಲ್ಲಿದ್ದೀನಿ ನಾನು.
ಅವ್ರ ತೋಟದಲ್ಲಿದ್ದೀನಿ ನಾನು. ಯಾಕೆ ಅಂದರೆ ಇಲ್ಲಿ ತೋಟ ಮಧ್ಯೆ ಇರೋದು ಮನೆ, ಸಖತ್ತು ಕೂಲು, ಹೆವಿ ತಣ್ಣಗಿರುತ್ತೆ. ಆ್ಯಂಡ್ ನಾನು ಇವನ್ ಫುಡ್ಡು ಅಷ್ಟೇ ಆರಾಮಾಗಿ ತಿನ್ಕೊಂಡು ಉಂಡ್ಕೊಂಡು ನಾನಂತೂ ನಮ್ಮ ಅಜ್ಜಿ ಮನೆಗೆ ಇದ್ದಂಗೆ ಇದ್ಬಿಟ್ಟಿದ್ದೆ. ಈ ಸಲ ಸ್ಟೇ ಏನು ಆಗಿದ್ದಿಲ್ಲ, ಅಂದರೆ ನಿನ್ನೆ ಮಂಗಳೂರಲ್ಲಿ ಇದ್ದು ಇವತ್ತು ಬೆಳಗ್ಗೆ ಬಂದಿದ್ದಾಯಿತು. ಈ ಒಂದು ಈಗ ಆ್ಯಕ್ಚುಲಿ 3 ಆಗಿದೆ, 8 o'clock train ಇದೆ. ಒಂದೆರಡು ರೆಸ್ಟ್ ತೊಗೊಂಡು ಆಮೇಲೆ ನಾವು ತಿರ್ಗಾ ಬೆಂಗಳೂರಿಗೆ ಹೊರಡಬೇಕು, ಯಾಕಂದರೆ ನಾಳೆಯಿಂದ ನಮ್ಮ ಅಣ್ಣಂಗೆ ಕೆಲಸ ಇದೆ. ಸೊ 2 ದಿವಸ ಒಂದು ಲೀವ್ ತೊಗೊಂಡಿದ್ದು. ಸೊ ಆ್ಯಕ್ಚುಲಿ ಇವತ್ತು ಹೊರಡ್ತೀವಿ. ಇನ್ನೂ ನಾನು ತೋರಿಸ್ತೀನಿ, ನಾನು ಮುಂದೆ ಎಲ್ಲ ಫುಲ್ಲು ರೆಕಾರ್ಡ್ ಮಾಡಿ ನಿಮಗೆ ಆ್ಯಡ್ ಮಾಡ್ತೀನಿ ಕ್ಲಿಪ್ಸ್, ನೀವು ನೋಡ್ಬೋದು ಹೇಗಿದೆ ಜಾಗ ಅಂತ. ಇನ್ನೂ ಬೇಕಾದಷ್ಟು ಟೈಮ್ ಇತ್ತು. ಸೊ ಏನಪ್ಪ ಮಾಡೋದು ಅಂತ ನೋಡ್ತಿದ್ದೆ. ಆವಾಗ ನನ್ನ ಕಣ್ಣು ಬಿದ್ದಿದ್ದು
ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ, ಕಂದ ನಿಮ್ಮವನೆಂದು ಕಾಣಿರಿ, ತಬ್ಬಲಿಯ ನೀ ಕರುವನು.
ಸೊ ಫೋನ್ ತಗೊಂಡು ಹೊಲ್ಟೇ ಬಿಟ್ಟೆ. ಇನ್ನೇನಕ್ಕೆ ವೀಡಿಯೋ ಮಾಡೋಕ್ಕೆ ಕಂಟೆಂಟ್ ಬಿಡಬಾರ್ದು.
ಆಯಿತು, ಆಮೇಲೆ?
ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ. ನಾವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ. ನಮ್ಮ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನಾನು ಮುಂದೆ ಒಂದು ಸಲಿನೂ ಬಂದಿದ್ದೆ, ಫಸ್ಟ್ ಟೈಮ್ ಎಲ್ಲ, ಇದು ಸೆಕೆಂಡ್ ಟೈಮ್ ನಾನು ಬರ್ತಿರೋದು ಈ ಪ್ಲೇಸ್ಗೆ. ಫಸ್ಟಲ್ಲಿ ಅಣ್ಣ ಅವ್ರ ತಂಗಿ ಮದುವೆಗೆ ಬಂದಿದ್ದೆ ನಾನು. ಆ ಸಲ ನಾನು ಅಣ್ಣ ಅದಕ್ಕೆ ಬಂದಿದ್ದೆ, ನಾನು ಒಬ್ಬನೇ ಬಂದಿದ್ದೆ ಸೋಲೋ ಟ್ರಿಪ್ ಥರ. ಸೊ ಟ್ರಿಪ್ ಥರ ಅಲ್ಲ, ಗುಂಪಲ್ಲೇ ಬಂದಿದ್ದೆ. ಹೋಗುವಾಗ ಮಾತ್ರ ಒಬ್ಬನೇ ಹೋದೆ, ಲೇಟ್ ಆಯಿತು ಅಂತ. ಅದಕ್ಕೆ ನಾನೇ ಸೋಲೋ ಟ್ರಿಪ್ ಅಂದ್ಕೊತೀನಿ. ಸೊ ಮುಗಿಸ್ಕೊಂಡೆ ಎಲ್ಲ ಸೇಮ್. ಅಲ್ಲಿ ಅವಾಗೇನು ಡಿಫ್ರೆನ್ಸ್ ಇತ್ತು ಅಂದರೆ ನಾನು 4 ಡೇಸ್ ಇದ್ದೆ ಅವಾಗ. 4 ಡೇಸ್ ಇದ್ದು ಆಮೇಲೆ ಹೋಗಿದ್ದೆ. ಇವತ್ತು ಬರೀ ಬೆಳಗ್ಗೆ ಬಂದು ಸಂಜೆ ಹೋಗ್ತಾ ಇದ್ದೀನಿ. ಚೆನ್ನಾಗಿ ಇನ್ನೂ ಇದ್ದರೆ ಚೆನ್ನಾಗಿರ್ತಾ ಇತ್ತು, ಬಟ್ ಬೇಡ, ಆಗಲೇ ಟಿಕೆಟ್ಸ್ ಎಲ್ಲ ಬುಕ್ ಆಗಿಬಿಟ್ಟಿದೆ. ಈಗ ನಮ್ಮ ಅಣ್ಣಂಗೆ ಏನಾದರೂ ನಾನು ಇರ್ತೀನಿ ಅಂದರೆ ಅಷ್ಟೇ ನನ್ನ ತಿಥಿ. ಸೊ ಇದೇ ಮದುವೆ ಅಣ್ಣ ಅವರ ಮನೆ. ನಾವು ನಿನ್ನೆ ರಾತ್ರಿನೇ ಬರಬೇಕಿತ್ತು ಇಲ್ಲಿ.
ಸೊ ರಾತ್ರಿನೇ ಬರಬೇಕಿತ್ತು, ಇಲ್ಲಿ ಬಂದಿಲ್ಲ. ಸೊ ನಿನ್ನೆ ಬಂದಿದ್ದರೆ ಸೊ ರಾತ್ರಿ ಎಲ್ಲ ಫುಲ್ಲು ಡ್ಯಾನ್ಸ್, DJ ಎಲ್ಲ ನೋಡಿಕೊಂಡು ಬೆಳಗ್ಗೆ ಮದುವೆಗೆ ಹೋಗ್ಬೋದಿತ್ತು. ಲಾಸ್ಟ್ ಟೈಮ್ ನಾನು ನಮ್ಮ ಇವ್ರ ತಂಗಿ ಮದುವೆಗೆ ಬಂದಾಗ, ಅಕ್ಕ ಮದುವೆಗೆ ಬಂದಾಗ ನಾನು ಎಲ್ಲನೂ ಅಟೆಂಡ್ ಮಾಡಿದ್ದೆ. ಡ್ಯಾನ್ಸು ಎಲ್ಲ ನೋಡಿಕೊಂಡು ಚೆನ್ನಾಗಿ ಊಟ ಮಾಡಿ ಇಲ್ಲೇ ರಾತ್ರಿ ಸ್ಟೇ ಆಗಿ ಬೆಳಗ್ಗೆ ಮದುವೆಗೆ ಹೋಗಿದ್ದೆ. ಇವತ್ತು ಆಗಿಲ್ಲ, ಮಂಗಳೂರಲ್ಲಿದ್ದೆ ನಾನು. ಸೊ ಇವತ್ತು ಆಗಿಲ್ಲ. ಬನ್ನಿ, ನಾನು ತೋರಿಸ್ತೀನಿ ಹಿಂಗೆಲ್ಲ ಅರೇಂಜ್ ಮಾಡಿದ್ರು ಅಂತ. ಆಲ್ಮೋಸ್ಟ್ ಎಲ್ಲ ತೆಗ್ದ್ಬಿಟ್ಟಿದ್ದಾರೆ, ಪರವಾಗಿಲ್ಲ, ಆದರೂ ತೋರಿಸ್ತೀನಿ ನಾನು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಸೊ ಇದು ಅವ್ರ ಮನೆ. ಸೊ ಮನೆ ಮುಂದೆನೇ ಅವ್ರು ಅರೇಂಜ್ ಮಾಡಿದ್ದಿದ್ದು. ಸೊ ಇಲ್ಲಿ ರಾತ್ರಿ ಎಲ್ಲ ಇಲ್ಲಿ ಡ್ಯಾನ್ಸ್ ಎಲ್ಲ, ಫುಲ್ ಡ್ಯಾನ್ಸ್, ಊಟ ಎಲ್ಲ ಜೋರಾಗಿತ್ತು. ಇಲ್ಲಿ ಏನು ವಿಶೇಷತೆ ಅಂದರೆ, ಬೆಂಗಳೂರು ಥರ 12 ಗಂಟೆ ಆದಮೇಲೆ ಸ್ಪೀಕರ್ ಹಾಕಬಾರ್ದು, ಪೊಲೀಸ್ ಕಂಪ್ಲೇಂಟ್ ಅಂತ ಏನಿಲ್ಲ. ಮ್ಯಾಕ್ಸ್ ಮ್ಯಾಕ್ಸ್ 3 to 4 o'clock ತನಕ ಅವ್ರು ಫುಲ್ ಡ್ಯಾನ್ಸ್ ಮಾಡ್ತಿರ್ತಾರೆ, ಫುಲ್ ವಿತ್ ಫುಲ್ ವಾಲ್ಯೂಮ್. ನಾನು ಲಾಸ್ಟ್ ಟೈಮ್ ಇದ್ನಲ್ಲ, ಸೊ ಅಪ್ರಾಕ್ಸಿಮೇಟ್ 3 ಓ ಕ್ಲಾಕ್ ತನಕ ಅವರು ಲೈಕ್ ಸ್ಪೀಕರ್ ಆನ್ ಮಾಡಿದರು. ನಾನು ಇದ್ದೆ. ನಾನು ಕೇಳಿದೆ ಅವಾಗ, ಯಾರು ಕಂಪ್ಲೇಂಟ್ ಮಾಡಲ್ವಾ ಅಂತ. ಇಲ್ಲ, ಯಾರೂ ಕಂಪ್ಲೇಂಟ್ ಮಾಡಲ್ಲ, ಅವ್ರಿಗೂ ಗೊತ್ತಿರುತ್ತೆ ಮದುವೆಗಳು ಇಲ್ಲಿ ಕಾಮನ್ ಈ ಥರ ಎಲ್ಲ. ಸೊ ಎಲ್ಲೋ ಮದುವೆ ನಡೀತಿದೆ ಅಂದ್ಬಿಟ್ಟು ಅವರೇ ಸುಮ್ಮನೆ ಆಗ್ತಾರೆ ಅಂತ ಅಂದರು. ಮತ್ತು ಇನ್ನೊಂದು ಏನು ಅಂದರೆ, ಇದು ಒಂಥರ ಕಾಡು ಮಧ್ಯದಲ್ಲಿರೋ ಥರ ಇದೆ. ನಾನು ಹೋಗ್ಬೇಕಾದ್ರೆ ನಾನು ದಾರಿ ತೋರಿಸ್ತೀನಿ, ನಾವು ಎಷ್ಟು ಒಳಗಡೆ ಬಂದ್ರಿ ಅಂತ. ಫುಲ್ಲು ಮರ ಗಿಡಗಳು, ಒಂದು ಮನೆ ಇಲ್ಲ. ಸೊ ಇದೊಂದು ಅಡ್ವಾಂಟೇಜ್. ಸೊ ಇವರೇ ನಮ್ಮ ಮದುವೆ ಆಗಿರೋ ಅಣ್ಣ. ಸೊ ಇವ್ರ ಮದುವೆಗೆ ಬಂದಿರೋದು ಕುಂದಾಪುರಕ್ಕೆ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಸೊ ನಾನು ಲಾಸ್ಟ್ ಟೈಮ್ ಬಂದಾಗ ಆಗ ನಾನು ಹಿಂಗೆ ಸುಮ್ಮನೆ ಎಕ್ಸ್ಪ್ಲೋರ್ ಮಾಡ್ತಿದ್ದೆ ಮನೆ ಹತ್ರ. ಸೊ ಇಲ್ಲೊಂದು ಬಂಡೆ ಇದೆ ನೋಡಿ, ಇಲ್ಲಿಂದ ಅದವ್ರ ಮನೆ ಇಷ್ಟೇ ದೂರ. ಈಗ ಬಂದು ಲೈಕ್ 3 ಓ ಕ್ಲಾಕ್ ಬಿಸಿಲು, 4 ಗಂಟೆ ಹಂಗೆ ಬಂದರೆ ಇಲ್ಲಿ ಒಳ್ಳೆ ಲೈಕ್ ಸನ್ಸೆಟ್ ವ್ಯೂ ನೋಡ್ಬೋದು, ಸಖತ್ತಾಗಿರುತ್ತೆ. ನಾನು ಇಲ್ಲಿ ಬಂದು ಕುತ್ಕೊಂಡ್ಬಿಡ್ತಾ ಇದ್ದೆ. ಬಂದು ಕುತ್ಕೊಂಡು ಇಲ್ಲಿಂದ ವ್ಯೂ, ಈಗ ಮರ ಬೆಳೆದ್ಬಿಟ್ಟಿದೆ, ಅವಾಗ ಇದ್ದಿದ್ದಿಲ್ಲ ಮರ. ಸೊ ಇಲ್ಲಿ ಕುತ್ಕೊಂಡು ಇಲ್ಲಿಂದ ನಾನು ವ್ಯೂ ನೋಡ್ತಿದ್ದೆ. ಇಲ್ಲಿ ಮುಗಿಸ್ಕೊಂಡು ಹಂಗೆ 5 ಗಂಟೆ ಮನೆಗೆ ಹೋಗ್ತಿದ್ದೆ. ನೋಡಿ, ಇಷ್ಟೇ ದೂರ ಇಲ್ಲಿಂದ ಇಲ್ಲಿಗೆ. ಸೊ ನಾನು ನಿಮಗೊಂದು ಸ್ಪೆಷಾಲಿಟಿ ತೋರಿಸ್ತೀನಿ. ಅಂದರೆ ಇವಾಗ ಬೆಂಗಳೂರಲ್ಲಿ ಬೋರ್ವೆಲ್ ಏನಂತಾರೋ, ಅಂದರೆ ಬೋರ್ವೆಲ್ ವಾಟರು ಅಂತ. ಸೊ ಮಂಗಳೂರಲ್ಲೂ ಬೋರ್ವೆಲ್ ಇದೆ, ಆದರೆ ನಮ್ಮ ಥರ ಬೋರ್ವೆಲ್ ಅಲ್ಲ, ಇದು ಒಂಥರ ಸ್ಪೆಷಲ್ ಥರ ಬೋರ್ವೆಲ್. ನಾನು ನಿಮ್ಗೆ ತೋರಿಸ್ತೀನಿ. ಎಷ್ಟು ಫ್ರೆಶ್ ವಾಟರ್ ಅಂದರೆ ನಾನು ನಿಮ್ಗೆ ತೋರಿಸ್ತೀನಿ, ನೀವೇ ನೋಡ್ಬೋದು. The bore water. So ನೀವು ನೋಡಿದ್ರಲ್ಲ, ಸೊ ಎಷ್ಟು ತಂಪಾಗಿರುತ್ತೆ ಅಂದರೆ, ಎಷ್ಟು ಸೀರುತ್ತೆ ಅಂದರೆ, ನಾನು ಅಂದ್ಕೊಂಡೆ ಈ ಬೋರ್ ವಾಟರ್ ನಾನು ಕುಡ್ದಿದ್ದಿಲ್ವಲ್ಲ ಯಾವತ್ತೂ. ಸೊ ನಾನು ಫಸ್ಟೇ ಹೋದಾಗ ಏನಪ್ಪ ಹಿಂಗಿದೆ ಅಂತ ಅಂದ್ಕೊಂಡೆ. ಫ್ರಿಜ್ಜಲ್ಲೂ ಅಷ್ಟು ತಣ್ಣಗಿರಲ್ಲ, ಅಂದರೆ it's natural. ಫ್ರಿಜ್ಜಾಗ ಅಂದರೆ ಕರೆಂಟ್ ಅಲ್ವಾ, it's natural. ಎಷ್ಟು ತಂಪಾಗಿರುತ್ತೆ ಅಂದರೆ ಬೇರೆ ಯಾವ ಜ್ಯೂಸು ಬೇಡ, ಯಾವ ಕೋಲ್ಡ್ ವಾಟರು ಬೇಡ, ಅಂದರೆ ಫ್ರಿಜ್ ವಾಟರ್ ಬೇಡ, ಅಷ್ಟು ತಣ್ಣಗಿರುತ್ತೆ. ಮತ್ತು ಸ್ವೀಟು ಅಷ್ಟೇ ಸ್ವೀಟಾಗಿರುತ್ತೆ ನೀರು.
ಓಕೆ, ಇಷ್ಟೊತ್ತು ನಾವು ಈ ಜಾಗದ ಬಗ್ಗೆ ತಿಳ್ಕೊಂಡ್ರಿ. ಬನ್ನಿ, ಇಲ್ಲಿನ ಆಹಾರದ ಬಗ್ಗೆ ತಿಳ್ಕೊಳೋಣ ಈಗ.
ಕೊಚ್ಚಿಕ್ಕಿ.
ಪೊಚ್ಚಕ್ಕಿ. ಸೊ ಆಂಟಿ, ನಮ್ಮ ಬೆಂಗಳೂರು ರೈಸ್ ಅಲ್ಲ, ಪೊಚ್ಚಕ್ಕಿ ತೋರಿಸಿ. ಪೊಚ್ಚಕ್ಕಿ.
ಕೊಚ್ಚಲಕ್ಕಿ ಅಂತಾರೆ.
ಹಾಂ, ಕೊಸ್ಲಕ್ಕಿ ಅಲ್ಲ?
ಹೌದು, ಕೊಚ್ಚಲಕ್ಕಿ. ನಮ್ಗೆ ಹಾಕಿ ತಿಂದ್ರೆ ಆಗೋದಿಲ್ಲ ವೈಟ್.
ಆಂಟಿ, ಏನು ಸ್ಪೆಷಾಲಿಟಿ ಇದ್ರದ್ದು? ಅಂದರೆ ತಂಪು ಅಲ್ವಾ ಇದು?
ಹಾಂ.
ಇದು ತಂಪು ಅಲ್ವಾ ಈ ಅಕ್ಕಿ?
ಹೌದು, ಇದು ತಂಪು ಮತ್ತೆ ಆರೋಗ್ಯ ಏನ ಆತಿಲ್ಲ ಇದು.
ಹಾಂ ಹಾಂ
ತಿಂದ್ರೆಲ್ಲ ಹೊಟ್ಟೆ ನೋವು ಮತ್ತು ಗ್ಯಾಸ್ಟ್ರಿಕ್ ಎಲ್ಲ ಆಗ್ತದೆ.
ಹ್ಞೂ ಹ್ಞೂ ಆಗಲ್ಲ.
ಇದು ಹಂಗೆ.
ಹಾಂ.
ಇದು ಮೀನಿನ ರಸ.
ಹಾಂ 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 ಹ್ಞೂ, ತಿಂತೀನಿ.
ಮೀನು ತಿಂತೀರಾ? ಒಳ್ಳೇದಾಗ್ತದೆ.
ಓ ಸರಿ.
ಬಕಾಸುರ ಹೊಟ್ಟೆ ಹಸ್ತಿರೋದಕ್ಕೂ ಅದಕ್ಕೂ ಬಗೆ ಬಗೆಯಾದ ತಿಂಡಿಗಳನ್ನ 3 ಜನಕ್ಕೆ ಆಗೋಷ್ಟು ಒಬ್ಬನೇ ತಿಂತೀನಿ. ದೃಷ್ಟಿ ಆದ್ರೂ ಪರವಾಗಿಲ್ಲ.
ಬೇಕು 2 ಗಂಟೆ ಬೇಕಾ?
ಹಾಂ, 2 ಗಂಟೆ ಬೇಕು.
ಹೇಗೆ ಗೊತ್ತಾಗುತ್ತೆ ಇದು ಬೆಂದೈತೆ ಅಂತ?
ಅನ್ನ ಕೈಯಂಗೆ ಮುಟ್ಟಿ ನೋಡಿ.
ಇಸುಕಿ ನೋಡೋದಲ್ಲ.
ಹ್ಞೂ, ಹಾಂ.
ಕೊಸ್ಲಕ್ಕಿ ಅನ್ನ.
ನಾವು ವೈಟ್ ರೈಸ್ ಎಲ್ಲ ಅಪರೂಪಕ್ಕೆ
ಅಂದ್ರೆ ಅಪರೂಪಕ್ಕಂದ್ರೆ ಯಾವಾಗ?
ಏನಾದ್ರು ಫಂಕ್ಷನ್ ಇದ್ದಲ್ಲ.
ಈ ಪಲಾವು ಅಂತವಕ್ಕೆಲ್ಲ.
ಹಾಂ, ಅಂಥವಕ್ಕೆ. ಮತ್ತೆ ಏನಾದ್ರು ಮನೇಲಿ ದೇವ್ರ ಕಾರ್ಯ ಇದ್ದ ವೈಟ್ ಹಾಂ, ಇದೇ ಸೊಟ್ಟ.
ಹಾಂ ಹಾಂ ಆದ್ರೆ ನಿಮ್ಗೆಲ್ಲ ಇದೇ ಸೆಟ್ ಅಲ್ಲ? ವೈಟ್ ರೈಸ್ ಎಲ್ಲ ಸೆಟ್ ಆಗಲ್ಲ ನಿಮಗೆ.
ಇದು ಕೊಚ್ಚಲಕ್ಕಿ ಸೊಟ್ಟ.
ಹಾಂ, ನೀವು ಬೆಂಗಳೂರಿಗೆಲ್ಲ ಬಂದ್ರೆ ಏನು ಮಾಡ್ತೀರಾ? ಅಲ್ಲೆಲ್ಲ ಬರೀ ಇದೆ ಅಲ್ಲ, ಅವಾಗ ಏನು ಮಾಡ್ತೀರಾ?
ಅದು ನಮ್ಗೆ ಇಷ್ಟ ಆಗೋದಿಲ್ಲ.
ಅಡ್ಜಸ್ಟ್ ಆಗಲ್ಲಲ್ಲ ನಿಮಗೆ?
ನಮ್ಮ
ಲಕ್ಕಿ ಇಲ್ಲ, ಅದ್ ಬದಲು ಏನು ಚಪಾತಿ, ಮುದ್ದೆ.
ಚಪಾತಿ ಮುದ್ದೆ ತಿಂದು ಮಾಡುದಿಲ್ಲ ಎಲ್ಲಾರು.
ಮುದ್ದೆ ತಿಂತೀರಾ ನೀವು? ಅಭ್ಯಾಸ ಇದೆ ಮುದ್ದೆ ತಿನ್ನೋದು?
ಹಾಂ, ಅಭ್ಯಾಸ ಇದೆ.
ಹಾಂ
ಏನು ಚಪಾತಿ, ಪಲಾವು.
ಹ್ಞೂ ಹ್ಞೂ
ಜಾಸ್ತಿ ನಮ್ಮದು ಇಡ್ಲಿ ದೋಸೆ.
ಇಡ್ಲಿ,
ಇಡ್ಲಿ ದೋಸೆ.
ಚಿಕನ್ ಸಾರು, ಚಿಕನ್ ಸಾಂಬಾರು, ಮೀನು ಸಾಂಬಾರು, ನೀರು ದೋಸೆ.
ಹಾಂ ಹಾಂ, ನೀರು ದೋಸೆ. ಹಾಂ, ನೀರು ದೋಸೆ.
The Mangaluru cap.
ಗೊಬ್ಬರ ಹೊರೋಕೆ, ಸೌದಿ ತರೋಕೆ ಕಟ್ಟಿಗೆ.
ಹಾಂ. ಓ, ಕ್ಯಾಪ್ ಥರ ಬಿಸಿಲು ಬೀಳಬಾರ್ದು ಅಂತನಾ?
ಹಾಂ, ಬಿಸಿಲು ತಲೆಗೆ ಪೆಟ್ಟ ಹಾಕಾಗ.
ಧೂಳು ಬೀಳಬಾರ್ದು ಅಂತ. ಓ, ಅದು ಗಟ್ಟಿ ಇರುತ್ತೆ ಅಲ್ಲ?
ಹಾಂ, ಕಟ್ಟಿಗೆ. ನಾವೆಲ್ಲ ಕಟ್ಟಿಗೆಲ್ಲ ಅನ್ನ ಮಾಡೋದು, ನೀವೆಲ್ಲ ಗ್ಯಾಸಾಗ ಮಾಡ್ತೀರಿ. ನಾವೇನಿದ್ರು ಗ್ಯಾಸಲ್ಲಿ ಹೆಚ್ಚಿಗೆ.
ಸೌದೆ ಉರಿ.
ಸೌದಿ ಉರಿ ನಮ್ದು. ನಮ್ಗೆ ಬೇಕಾದಷ್ಟು ನಾವು ಕಟ್ಟಿಗೆ ಮಾಡ್ತೇವೆ.
ಜಾಸ್ತಿ ಹೊತ್ತು ತಗೊಳುತ್ತೆ ಅಲ್ಲ ಅಡುಗೆ ಮಾಡೋದು?
ಹೌದು ಹೌದು, ರುಚಿ ಇರುತ್ತೆ ಅನ್ನ.
ಇವಾಗ ಇದು ಎಷ್ಟೊತ್ತು ಬೇಕಾಗುತ್ತೆ?
ಇದು ಸಾಧಾರಣ ಈಗ 2 ಗಂಟೆ
ಇವಾಗ ಹೆಂಗ್ ನೀವು ಉರಿ ಜಾಸ್ತಿ ಕಡಿಮೆ ಹೆಂಗ್ ಮಾಡ್ತೀರಾ?
ಕಟ್ಟಿಗೆ ಜಾಸ್ತಿ ಹಾಕಿದ್ರೆ ಜಾಸ್ತಿ ಉರಿ ಆಗುತ್ತೆ.
ಕಮ್ಮಿ ಮಾಡೋಕ್ಕೆ ಇವಾಗ ಸಡನ್ನಾಗಿ
ಮತ್ತೆ ತೆಗೆದು ಬೇರೆ ಹೆರಿಗೆ ಹಾಕೋದು, ಕಟ್ಟಿಗೆ ಸ್ವಲ್ಪ ಹಾಕೋದು.
ಹಾಂ, ನಾನು ಅವಾಗೆ ನಿಮ್ಗೆ ಹೇಳಿದ್ನಲ್ಲ ಕಾಡು ಮಧ್ಯದಲ್ಲಿದೆ ಅಂತ. ನೋಡಿ, ಇದೇ ದಾರಿ ಅವ್ರ ಮನೆಗೆ. ನೋಡಿ, ಸುತ್ತಲೂ ಮರ ಗಿಡ. ನಿಮ್ಗೊಂದು ಫೀಲ್ ಬರ್ತಿಲ್ಲ, ಎಲ್ಲೋ ಟ್ರಕ್ಕಿಂಗ್ ಹೋಗ್ತಾ ಇದೀನಿ ನಂಗೆ ಫೀಲ್ ಬರ್ತಿದೆ ನನಗಂತೂ. ಸುಮಾರು 1 ಕಿಲೋಮೀಟರ್ 2 ಕಿಲೋಮೀಟರ್ ಹೀಗೆ ಇದೆ ಇವ್ರ ಮನೆ ದಾರಿ ಮೇನ್ ರೋಡಿಂದ. ಅಲ್ಲಿಂದ ಒಳಗಡೆ ಬರ್ಬೇಕು ಇವ್ರ ಮನೆಗೆ.
ರೆಕಾರ್ಡೆಲ್ಲ ಮುಗಿಸ್ಕೊಂಡು ಬಟ್ಟೆ ಚೇಂಜ್ ಮಾಡೋಕೆ ಅಣ್ಣ ಮನೆಗೆ ಹೋದೆ. ಅಷ್ಟರಲ್ಲಿ ಪಾಪು ಮಲಗಿ ಎದ್ದಿದ್ಲು. ಅವಳನ್ನ ಹಸು ತೋರ್ಸಕ್ಕೆ ಕರ್ಕೊಂಬಂದೆ.
ನನ್ನ ಯೂಟ್ಯೂಬ್ ಚಾನಲ್ ಹೆಸರೇನು? ಗುಡ್. ಹಿಂಗಂತೈತೆ.
ಟೈಮ್ 4 ಗಂಟೆ 4:30 ಆಗಿತ್ತು. ಅಷ್ಟೊತ್ತಿಗೆ ಮದುವೆ ಮುಗಿಸ್ಕೊಂಡು ಎಲ್ಲರೂ ವಾಪಸ್ ಬಂದರು. ನಾವು ಸ್ವಲ್ಪ ಬೇಗನೆ ಬಂದಿದ್ರಿ, ಪಾಪು ಅಳ್ತಿತ್ತು ಅಂತ.
ಸರಿ ಮಗ, ಒಂದ್ ಪದ ಗಿದ ಹಂಗನ್ನು.
ಕಾಟು ಮೇಲೆ ಕಾಟು ಕೀಲಿ ಕಾಟು ಸಲ್ಲೆ ಕಾಟು ರೈಟ್ಲೆ ಇಟ್ಟು ಮಾಡ ಕಾಟು ಕಾಟು ನೋಡಿ ನೋಟು.
ಇವರೇ ನಮ್ಮ ಓನರ್ ಸುಶೀಲಮ್ಮ ಆಂಟಿ, ಮತ್ತು ಇವರು ನವೀನ್ ಅಣ್ಣ ಮತ್ತು ನಾಗರಾಜ್ ಅಣ್ಣ.
ಮದುವೆ ಹುಡುಗ ಆಯಣ್ಣಿ.
ಎಲ್ಲರೂ ಆಚೆ ಕೂತಿದ್ರಿ, ನಾನು ನಮ್ಮಣ್ಣ ಅದಕ್ಕೆ ಪಾಪು ಎಲ್ಲ. ಆಗ ನಾಗರಾಜ್ ಅಣ್ಣ ಬಂದು, ಅಂದರೆ ಮದುವೆ ಗಂಡು ಬಂದು, ಮಾವಿನ ಹಣ್ಣು ಬಿಟ್ಟಿದೆ ಮರದಲ್ಲಿ, ತಿನ್ಕೊಂಬನ್ನಿ ಅಂತ ಹೇಳಿದ್ರು.
ಅಲ್ಲಿ ಅದೇ ಅದಕ್ಕೆ ಹೇಳಿದ್ ನಾನು ಬಂಡೆ ಅನ್ನಲ್ಲ, ಅಲ್ಲಿ ಕುತ್ಕೊಂತ ಇದೆ. ಇಲ್ಲಿ ಸನ್ಸೆಟ್ ಆಗುತ್ತೆ ಒಂದು 6 ಗಂಟೆ 5:30 ಹಂಗೆ ಸಕ್ಕದಾಗಿರುತ್ತೆ. ಬೋಡು ಎಲ್ಲಿ ಹೋಗ್ತಾ ಇದೀವಿ ನಾವು?
ನಾನೇ ತಿನ್ನಕ್ಕೆ.
ಮಾವಿನ ಹಣ್ಣು ಅಂತ ಕೇಳಿದ ತಕ್ಷಣ ಪಾಪುಗೆ ಸಖತ್ ಖುಷಿ ಆಗೋಯ್ತು, ಓಡ್ತಾ ಇದ್ಲು ಅವಳಂತೂ.
ಕಟ್ಟಿ ಎತ್ಕೊತೀನಿ.
ಕಡ್ಡಿ ಬೇಡ ಚಿನ್ನಿ.
ಗಡ್ಡಿ.
ನಾವು ಮಾವಿನ ಹಣ್ಣು ಜೊತೆಗೆ ಅವ್ರಿನ ಹಣ್ಣು ಅಂತಾನು ತಿಂದ್ರಿ. ನಾನು ಫಸ್ಟ್ ಟೈಮ್ ತಿಂತಾ ಇರೋದು.
ಇವನು ಇದನ್ನ ಲಾಸ್ಟ್ ಟೈಮ್ ಮೀಟ್ ಮಾಡಿದಾಗ ಇವನೇ ನನ್ನ ಫ್ರೆಂಡ್ ಆಗಿದ್ದು. ಈಗ ಕೇಳಿದ್ರೆ ನಾನು ಮರ್ತೋಗ್ಬಿಟ್ಟಿದ್ದೀನಂತೆ, ಅಜ್ಜ ಆಗ್ಬಿಟ್ಟವನೆ, ಮರು ಬಂದ್ಬಿಟ್ಟೈತೆ ಪಾಪ ಇವನಿಗೆ. ಹಾಯ್ ಮಾಡು, ಹಾಯ್ ಮಾಡು.
ಹಾಯ್.
ಸೀರಿಯಸ್ಲಿ ನಾವು ಮಂಗಳೂರಿಗೆ ಬಂದಿದ್ದು 2 ದಿನ ಆಗಿದ್ರು ನಾವು ತುಂಬಾ ಎಂಜಾಯ್ ಮಾಡಿದ್ರಿ. ಆ್ಯಂಡ್ ನಮ್ಮ ಸುಶೀಲಮ್ಮ ಆಂಟಿನ ಕೇಳಬೇಕಾ, ಗೆಸ್ಟ್ನ ಟ್ರೀಟ್ ಮಾಡೋದ್ರಲ್ಲಿ ನಂಬರ್ 1. ಆ್ಯಂಡ್ ನಾನು ತಿಂತಿರೋ ಊಟದಲ್ಲಿ ಏನು ಸ್ಪೆಷಲ್ ಅಂದರೆ, ಇದು ಖುದ್ದಾಗಿ ನಮ್ಮ ಓನರ್ ಅಂಕಲೇ ಮಾಡಿರೋದು. ಅವ್ರ ಅಡುಗೆ ಅಂತೂ ಸಕ್ಕತ್ತಾಗಿ ಮಾಡ್ತಾರೆ. ಸೊ ಇವತ್ತು chicken 65, chicken sambar with red boiled rice, ಅಂದರೆ ಕುಚ್ಲಕ್ಕಿ ವಾಸ್ ಸೂಪರ್.
ಇವಾಗ ನಾನು ಇದನ್ನ ನನಗೆ ಮದುವೆಗೆ ಅಟೆಂಡ್ ಮಾಡಿದ್ದೀನಲ್ಲ, ಅದನ್ನ ನಾನು ಯೂಟ್ಯೂಬ್ಗೆ ಹಾಕ್ತೀನಿ. ಸೊ ಈಗ
ಮದ್ವೆ ಇವಂದೆ.
ಇದಲ್ಲ ಅಣ್ಣಂದು ಎಲ್ಲಾನು. ಓ ಹ್ಞೂ ಬಿಡಿ, ಸೀರೆದೆಲ್ಲ ತಗೊಂಡಿದ್ದೀನಿ, ಅದು ಹಾಕ್ತೀನಿ.
ಏನಂತ ಹೇಳಿ ಕೇಳ, ನಾನು
ನೋಡಬೇಕು ಆಯ್ತಾ? ನಾನು ಕಳಿಸ್ತೀನಿ ಲಿಂಕು, ಎಲ್ಲಾರು ನೋಡಬೇಕು ಅದನ್ನು. ಈಗಲ್ಲ, ನಾನು ಕಳಿಸ್ತೀನಿ ನೀವು ಫ್ರೀ ಇದ್ದಾಗ, ಓಕೆನಾ? ಹಾಂ ಸರಿ ಆಂಟಿ.
ಮುಗಿಸ್ಕೊಂಡು ನಾವು ಅಲ್ಲಿಂದನೇ ಟ್ರೈನ್ ಹತ್ತಿದ್ರಿ. ಸೊ ಬೆಂಗಳೂರಿಗೆ ಬರೋಷ್ಟಿಗೆ 8:30 ಆಗಿತ್ತು. ಸೊ ಇದಾಗಿತ್ತು ನನ್ನ ಮಂಗಳೂರು ಆ್ಯಂಡ್ ಕುಂದಾಪುರ ವ್ಲಾಗ್ಸ್. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ನಾನು ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ.